Lions International ವತಿಯಿಂದ ಶಿವಮೊಗ್ಗದಲ್ಲಿ ಪ್ರಾಂತ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಸಾಗರ ರಸ್ತೆಯ ಕಾಸ್ಮೋ ಕ್ಲಬ್ನಲ್ಲಿ March 9ರಂದು ನಡೆಯಲಿದ್ದು, ಹಸಿರು ಹೊನ್ನು ಎಂಬ ಶೀರ್ಷಿಕೆಯಡಿ ಈ ಕಾರ್ಯಕ್ರಮ ನಡೆಯುತ್ತೆ. 60 ವರ್ಷ ದಾಟಿರುವಂತಹ ಕ್ಲಬ್ಗಳಲ್ಲಿ ಶಿವಮೊಗ್ಗದ ಲಯನ್ಸ್ ಕ್ಲಬ್ ಕೂಡ ಒಂದು. ಸಾರ್ವಜನಿಕರ ಸೇವೆಯನ್ನು ಗುರುತಿಸಿ ಅವರನ್ನು ಸನ್ಮಾನಿಸಿದ ಲಯನ್ಸ್ ಕ್ಲಬ್ನ ಮೂಲ ಉದ್ದೇಶ ಆಗಿದೆ. 12 ಕ್ಲಬ್ನ ಸೇವಾ ಚಟುವಟಿಕೆಗಳನ್ನು ಗುರುತಿಸಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಲಾಗುವುದು ಅಂತ ಹೇಳಲಾಗಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂತ್ಯಾಧ್ಯಕ್ಷ ಎಸ್.ಜೆ. ಸತೀಶ್ ಮಾಹಿತಿ ನೀಡಿದರು.
ಬಿರಾದಾರ ಡಾಕ್ಟರ್ ಹೇಳಿದಾಗೆ ಶಿವಮೊಗ್ಗ ಒಂದು ಡಿಸ್ಟ್ರಿಕ್ಟ್ 317C ಅನ್ನೋದು ಒಂದು 4 ರೆವಿನ್ಯೂ ಡಿಸ್ಟ್ರಿಕ್ಟನ್ನು ಸೇರ್ಕೊಂಡಿರುತ್ತೆ. ಒಂದು ಉಡುಪಿ, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ. ಈ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಅದರಲ್ಲಿ ಒಂದು ಹೇಳಿದಾಗೆ ಒಂದು 9 ಜನ ಪ್ರಾಂತೀಯ ಅಧ್ಯಕ್ಷರಾಗಿರ್ತಾರೆ. 9 ಜನ ಪ್ರಾಂತೀಯ ಅಧ್ಯಕ್ಷರು, ಪ್ರತಿಯೊಂದು ಪ್ರಾಂತೀಯ ಅಧ್ಯಕ್ಷರಿಗೂ ಒಂದು 12 ಕ್ಲಬ್ ಇರುತ್ತೆ. ಅಂದಾಜು ಒಂದು 350ರಿಂದ 400ವರೆಗೂ ಒಂದು ಸದಸ್ಯರಿರ್ತಾರೆ. ಹಾಗೆ ನಾನು ಪ್ರಾಂತ್ಯ 8ರ ಪ್ರಾಂತೀಯ ಅಧ್ಯಕ್ಷ, ನಾನು ಸತೀಶ್, ಲಯನ್ ಎಸ್.ಜೆ. ಸತೀಶ್, ಪ್ರಾಂತ್ಯ 8ರ ಪ್ರಾಂತೀಯ ಅಧ್ಯಕ್ಷನಾಗಿದ್ದೇನೆ. ನನ್ನ ಕೆಳಗಡೆಗೆ ಒಂದು 12 ಕ್ಲಬ್ಗಳು ಬರುತ್ತೆ. 12 ಕ್ಲಬ್ಗಳು ಅಂತ ಹೇಳಿದರೆ ನಾನು ಅದರದ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಶಿವಮೊಗ್ಗ ಲಯನ್ಸ್ ಕ್ಲಬ್ಬು, ಹೊಳಲೂರು, ಉಳುವಿ, ಸೊರಬ, ಸಾಗರ, ಶಿಕಾರಿಪುರ, ಶಿರಾಳಕೊಪ್ಪ, ನಿಟ್ಟೂರು, ಸಂಪೆಕಟ್ಟೆ, ತೀರ್ಥಹಳ್ಳಿ, ಹೊಸನಗರ, ಕೊಡಚಾದ್ರಿ, ವರಾಹಿ, ಮಾಸ್ತಿಕಟ್ಟೆ, ಕೋಣಂದೂರು, ಶರಾವತಿ. ಇದರಲ್ಲಿ ನಾನು ಹೇಳೋದೇನು ಅಂದರೆ, ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಕಾರ್ನರ್ಗಳಾದ ನಿಟ್ಟೂರು, ಸಂಪೆಕಟ್ಟೆ ಅಂತಲ್ಲೂ ನಮ್ಮ ಒಂದು ಕ್ಲಬ್ ನಿಟ್ಟೂರು ಸಂಪೆಕಟ್ಟೆ ಇರ್ಬೋದು, ವರಾಹಿ ಮಾಸ್ತಿಕಟ್ಟೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹಳ್ಳಿ ಹಳ್ಳಿಗಳಲ್ಲೂ ನಾವು ಒಂದು ಲಯನ್ ಸಂಸ್ಥೆಗಳನ್ನು ಹುಟ್ಟಾಕಿ ನಮ್ಮ ಮೂಲೋದ್ದೇಶಗಳನ್ನು ನಾವೇನು ಮಾಡಬೇಕು, ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಇರ್ಬೋದು, I testing ಇದಿರ್ಬೋದು, ಅಥವಾ ಅತ್ಯಂತ ಕಡು ಬಡತನದಲ್ಲಿ ಇರೋರನ್ನ ಮೇಲಕ್ಕೆ ತರಬಹುದಾದಂಥ ಏನು ಕೆಲಸಗಳಿರ್ಬೋದು, ಅವೆಲ್ಲ ಕೆಲಸವನ್ನು ಅತ್ಯಂತ ಗುರುತರವಾಗಿ ಗುರುತಿಸಿ ಸಮಾಜದ ಒಳತಿಗೋಸ್ಕರ ಏನೇನು ಮಾಡಲಿಕ್ಕೆ ಸಾಧ್ಯ ಇದೆ ಅದಷ್ಟೂ ನಮ್ಮದೇ ಆದಂಥ ದುಡ್ಡೊಳಗೆ ಬ್ಲಡ್ ಡೊನೇಷನ್ ಇರ್ಬೋದು, ಈ ಪ್ರತಿಯೊಂದೂ. ಆಮೇಲೆ ನಮ್ಮಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಹೊಳೆಹೊನ್ನೂರಿನಲ್ಲಿ ಒಂದು ಪ್ರತಿಷ್ಠಿತವಾದ ಲಯನ್ಸ್ ಶಾಲೆ ಇದೆ. ಶಿಕಾರಿಪುರದಲ್ಲಿ ಒಂದು ದೊಡ್ಡ ವನಸಿರಿ ಅಂತೇಳಿ ಒಂದು ದೊಡ್ಡ ಶಾಲೆ ಇದೆ. ಹೀಗೆ ಇಂಥ ಕ್ಷೇತ್ರದಲ್ಲಿ ಲಯನ್ ಆಕ್ಟಿವಿಟೀಸ್ ಇಲ್ಲ ಅಂತಲ್ಲ. ಲಯನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಎಜುಕೇಶನ್ ಇಲ್ದಿದ್ದವನಿಗೆ ಎಜುಕೇಶನ್ ಕೊಡಬೇಕು, ಬ್ಲಡ್ ಇಲ್ದಿದ್ದವನಿಗೆ ಬ್ಲಡ್ ಅನ್ನ ಕೊಡಬೇಕು, ಅಥವಾ ಸಮಾಜದಲ್ಲಿ ತುಂಬಾ ಕೆಳಸ್ತರದಲ್ಲಿ ಇರುವಂತ ಜನಗಳಿಗೆ ಸೇವೆಯನ್ನ ಮಾಡಬೇಕು ಅನ್ನೋದೇ ಒಂದು ಮೂಲ ಉದ್ದೇಶ ಇಟ್ಕೊಂಡಿದೆ. ನಾಳೆ ದಿನ 9ನೇ ತಾರೀಕು ನಾವು ಒಂದು ರೀಜನಲ್ ಕಾನ್ಫರೆನ್ಸ್ ಅಂತ ಇಟ್ಕೊಂಡಿದ್ದೀವಿ. ರೀಜನಲ್ ಕಾನ್ಫರೆನ್ಸ್ ಅಂತಂದ್ರೆ ಒಂದು ನಮ್ಮ ಜುಲೈಯಿಂದ ನಮ್ದು ಶುರುವಾಯಿತು ಅಂತ ಹೇಳಿದ್ರೆ, ಒಂದು ನಾವು ಜನವರಿ ಫೆಬ್ರವರಿನಲ್ಲಿ ಒಂದು ಇಷ್ಟು ದಿವಸಗಳ ನಮ್ಮ ಸೇವಾ ಚಟುವಟಿಕೆಗಳ ಒಂದು ಎಲ್ಲದನ್ನೂ ಒಂದು ಪ್ರತಿ ಕ್ಲಬ್ಬಿನ ಸೇವಾ ಚಟುವಟಿಕೆಗಳನ್ನ ಒಂದು ಬಿಸ್ನೆಸ್ ಸೆಷನ್ ಅಂತ ಹೇಳಿ ಮಾಡಿ ನಮ್ಮಲ್ಲಿ 3 ಜನ ಝೋನ್ ಚೇರ್ಪರ್ಸನ್ಸ್ಗಳಿರ್ತಾರೆ. 3 ಜನ ಝೋನ್ ಚೇರ್ಪರ್ಸನ್ಸ್, ಒಬ್ರು ಹೊಳಲೂರಿನವರು ಇದ್ದಾರೆ ಪರಮೇಶ್ವರಾಚಾರಿ ಅಂತೇಳಿ, ಒಬ್ರು ಸಾಗರದವರು PMJF ಅಂತೇಳಿ ಪ್ರಭಾವತಿ ಶ್ರೀಧರ್ ಅಂತ ಹೇಳಿದ್ದಾರೆ, ಇನ್ನೊಬ್ರು ತೀರ್ಥಹಳ್ಳಿನಲ್ಲಿ MJF lion SK Dharmesh ಅಂತ ಹೇಳಿದ್ದಾರೆ. ಅಂದ್ರೆ ಬೇರೆ ಬೇರೆ ಭಾಗಕ್ಕೆ 4-4 ಕ್ಲಬ್ಬಿಗೆ ಒಬ್ಬೊಬ್ರು ಝೋನ್ ಚೇರ್ಪರ್ಸನ್ಸ್ ಅಂತ ಹೇಳಿ ಮಾಡಿರ್ತಾರೆ. ಅವರು ನಾವು ಮಾಡುವಂತ ಪ್ರತಿಯೊಂದು ಚಟುವಟಿಕೆಗಳನ್ನು, ಸೇವಾ ಕಾರ್ಯಗಳನ್ನ ಅವರು ಗುರುತಿಸಿ ಅದನ್ನ ನಮ್ಮ ಡಿಸ್ಟ್ರಿಕ್ಟ್ಗೆ ತಿಳಿಸ್ತಾ ಬರ್ತಾರೆ. ಈ ಒಂದು ರೀಜನಲ್ ಕಾನ್ಫರೆನ್ಸಿನ ಮಹತ್ವ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿವರೆಗೂ ಮಾಡ್ಕೊಂಬಂದಿರೋ 12 ಕ್ಲಬ್ಗಳು ಮಾಡ್ಕೊಂಬಂದಿರುವಂತ ಸೇವಾ ಚಟುವಟಿಕೆಗಳನ್ನ ಅವತ್ತಿನ ದಿವಸ ಗುರುತಿಸಿ ನಾವು ಅವತ್ತು ಪ್ರಶಂಸೆ ಮಾಡ್ತೀವಿ. ಅತ್ಯಂತ ಸೇವಾ ಚಟುವಟಿಕೆ, ಬಹಳ ಉತ್ತಮವಾದಂಥ ಸೇವಾ ಚಟುವಟಿಕೆಗಳನ್ನ ಗುರುತಿಸಿ ಅಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಹೋಗ್ತೀವಿ. ಮತ್ತೆ ಮುಂಬರುವ ದಿನಗಳಲ್ಲಿ ನಾವು ಏನೇನೆಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋದನ್ನ ನಾಳೆ ಒಂದು ನಾವು ರೀಜನಲ್ ಕಾನ್ಫರೆನ್ಸ್ ಅಲ್ಲಿ ನಾವು ಅದನ್ನ ಪ್ಲಾನಿಂಗ್ ಅನ್ನು ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶ ನಮ್ಮಲ್ಲಿ, ನಾನು ಈ ಒಂದು ಕಾರ್ಯಕ್ರಮದ ಹೆಸರನ್ನ ಹಸಿರು ಹೊನ್ನು ಅಂತ ಇಟ್ಟಿದ್ದೀನಿ. ಹಸಿರು ಹೊನ್ನು ಅಂದಂಗೆ ಆತ್ಮೀಯ ಪತ್ರಿಕಾ ಮಿತ್ರರೇ, ನಿಮಗೆ ಗೊತ್ತಿದೆ, ಈಗ ನಾವು ಇಂಥ ಮಲೆನಾಡಿನಲ್ಲಿ AC ಇಲ್ದಲೆ ಅಥವಾ ಫ್ಯಾನ್ ಇಲ್ದಲೆ ನಾವು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಬರ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಮೂಲ ಉದ್ದೇಶ ಏನು ಅಂದ್ರೆ ವನ ಮಹೋತ್ಸವವನ್ನು ನಾವು ಆಚರಿಸ್ತೀವಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಇಂಡಿಪೆಂಡೆನ್ಸ್ ಡೇ, ಒಂದು ರಿಪಬ್ಲಿಕ್ ಡೇ, ವನ ಮಹೋತ್ಸವ, ಇಂಥ ಒಂದು ವನ ಮಹೋತ್ಸವ ಅನ್ನೋದು ನಮ್ಮ ಒಂದು ಅವಿಭಾಜ್ಯ ಅಂಗ. ನಾವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ವನ ಮಹೋತ್ಸವ. ಪ್ರತಿ ವರ್ಷನೂ ಅದನ್ನ ನಡೆಸ್ಕೊಂಡು ಬರ್ತೀವಿ. ವನ ಮಹೋತ್ಸವದ ಉದ್ದೇಶ ಏನು ಅಂದ್ರೆ, ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಮರಗಳನ್ನ ಒಂದ್ ಕಡೆಯಿಂದ ಕಡಿತಾ ಬರ್ತಾ ಇದೆ. ರೋಡ್ ಮಾಡ್ಲಿಕ್ಕೋಸ್ಕರ ಇರ್ಬೋದು, ಇನ್ನೊಂದಕ್ಕೋಸ್ಕರ ಇರ್ಬೋದು, ಕಾಡನ್ನ ಕಡಿದು ರೋಡ್ ಅಗಲೀಕರಣಕ್ಕೋಸ್ಕರ ಅವಿನ್ಯೂ ಪ್ಲಾಂಟ್ಸ್ ಗಳನ್ನ ಕಡಿದು ಮಾಡ್ತಾ ಇರೋ ಕಡೆಗೆ ಎಲ್ಲೆಲ್ಲಿ ನಮಗೆ ಪ್ಲಾಂಟ್ಸ್ ಗಳನ್ನ ನೆಟ್ಟು ಪರಿಸರವನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯತೆಗಳಿದೆಯೋ ಅಲ್ಲೆಲ್ಲ ಮರಗಳನ್ನ ನೆಟ್ಟು ಮಾಡ್ತಾ ಇದೆ ಲಯನ್ಸ್ ಸಂಸ್ಥೆ. ಈ ಕಾರ್ಯಕ್ರಮದ ಉದ್ದೇಶನೂ ಹಸಿರು ಹೊನ್ನು, ಹಸಿರು ಇದ್ದಲ್ಲಿ ಹೊನ್ನಿರತ್ತೆ, ಹಸಿರೇ ಉಸಿರು ಅನ್ನೋ ಒಂದು ಕಾರ್ಯಕ್ರಮದ ಧ್ಯೇಯೋದ್ದೇಶ ಇಟ್ಕೊಂಡು ನಾಳೆ ಒಂದು ನಮ್ಮ ಪ್ರಾಂತೀಯ ಸಮ್ಮೇಳನವನ್ನು ಆಯೋಜಿಸ್ಕೊಂಡಿದ್ದೀವಿ. ಆತ್ಮೀಯ ಪತ್ರಿಕಾ ಮಿತ್ರರೇ, ನಮ್ಮ ಶಿವಮೊಗ್ಗ ಲಯನ್ಸ್ ಕ್ಲಬ್ ನಮ್ಮ ಹಿರಿಯರಾದಂಥ ಡಾಕ್ಟರ್ ರತ್ನಾಕರ್ ಅವರು ಮತ್ತೆ ಡಾಕ್ಟರ್ ಬಿರಾದಾರ್ ಹೇಳಿದಾಗೆ ನಮ್ಮದೇ ಆದಂಥ ಒಂದು